ಹುಕ್ಕೇರಿ ಕೆಇಬಿ ಚುನಾವಣೆ ನಿಮಿತ್ತ ನಿನ್ನೆ ಎಬಿ ಮತ್ತು ಆರ್ಕೆ ಸ್ವಾಭಿಮಾನ ರೈತ ಪ್ಯಾನಲ್ನಿಂದ ನಾಮಪತ್ರ ಸಲ್ಲಿಸಿ ಕುರುಬ ಸಮಾಜದಿಂದ ಗಜಾನನ್ ಕೊಳ್ಳಿ ಮಾತನಾಡಿ, ಅಪೋಸಿಟ್ ಅವರ ಡೆಪಾಸಿಟ್ ಜಪ್ತ್ ಆಗುವ ಪರಿಸ್ಥಿತಿ ಐತಿ ಎಂದು ಮಾಧ್ಯಮದವರೊಂದಿಗೆ ಅವರ ಅನಿಸಿಕೆಯನ್ನು ಹಂಚಿಕೊಂಡರು. ಇದೇ ಸಂದರ್ಭದಲ್ಲಿ ಮಹಾವೀರ ನಿಲಜಗಿ ಅವರು ನಾಮಪತ್ರಿಕೆಯನ್ನು ಸಲ್ಲಿಸಿದ್ದಾರೆ. ವರದಿ ಅಂಬರೀಶ್ ಬನ್ನಕ್ಕಗೋಳ್, AB 27 Kannada news, Hukkeri.
ದಿವಸ ಆತು ನಾವು ಇಲ್ಲಿ ಪ್ರಚಾರದಲ್ಲಿ ತೊಡಗಿದ್ದೇವೆ. ಮತ್ತು ಸಾಧಾರಣ ಅಂದಾಜು ನೋಡ್ರೆ 15ಕ್ಕೆ 15 ಸೀಟ ಅಗದಿ ಫುಲ್ ಲೀಡ್ಲಿ ಆರ್ಸಿ ಬರ್ತಾರೋ. ಅಪೋಸಿಟ್ ಡಿಪಾಸಿಟ್ ಕೂಡ ಜಪ್ತ್ ಆಗುವಂಥ ಪರಿಸ್ಥಿತಿ ಐತಿ. ನಾಮಿನೇಷನ್ ಮಾಡಕ್ಕೆ ಜನ ಸಿಕ್ಕಾಪಟ್ಟೆ ಬಂದೈತಿ, ಇನ್ನೂ ಚಾಲೂನ ಐತಿ.
ಸರ್, ನಿಮ್ಮ ಹಾಲ್ಮತ್ ಸಮಾಜದಿಂದ ಎರಡು ಜನ ಮಾಡಿದ್ದೀರಿ ಸರ್. ನಿಮ್ಮ ಹಾಲ್ಮತ್ ಸಮಾಜದಿಂದ ಎರಡು ಜನ ಮಾಡಿದ್ದೀರಿ ಸರ್ ನಾಮಿನೇಷನ್.
ಹಾಲ್ ಮತ್ತು ಸಮಾಜ ಕತ್ತಿ AB Patil panel ಪರವಾಗಿ ನಾವು ಇಬ್ಬರ ನಾಮಿನೇಟ್ ಮಾಡಿದೆವು.
ಬೆಂಬಲ ಹೇಗಿದೆ?
ಗಜಾನನ ಕೊಳ್ಳಿ, ನಾಗೇಶ್ ಕುಳ್ಳೊಳ್ಳಿ.
ಬೆಂಬಲ ಹೆಂಗೈತೆ ಹೇಳ್ರಿ ಸರ್.
ಬೆಂಬಲ ಫುಲ್ ಬೆಂಬಲ ಐತಿ. ಅದು ಪ್ರಚಾರ ಮಾಡೋದ ಅವಶ್ಯಕತೆ ಇಲ್ಲ ಅನ್ನೋ ಹಂಗ ಜನನ ತಮ್ಮ ತಾವ ಒಂದು ಸ್ವಾಭಿಮಾನ್ಲೆ ತಾಲೂಕಾದವ್ರಿಗೆ ಮತ ಹಾಕಬೇಕು ಅನ್ನೋಂಥದ್ದು ನಿರ್ಮಾಣ ಮಾಡ್ತೀವಿ.
ಆಯ್ತು.
Yes sir.
ಆಯ್ತು.
Thank you.
ಬರ್ರಿ ಅಣ್ಣ.
ಸ್ವಲ್ಪ ಹೋಗೋಣ.